ನಮಸ್ತೆ ಮಾತೆರೆಗ್ಲ, Sukshi Shetty vlog ಸ್ವಾಗತ. ಎಂಚೊಲ್ಲರ್ ಮಾತ? ಖುಷಿ ಖುಷಿ ಆದುಪ್ಪುಲೆ, ಸ್ಮೈಲ್ ಮಲ್ತೊಂದುಪ್ಪುಲೆ, ಹೆಲ್ದಿ ಆದುಪ್ಪುಲೆ. ಸೊ ಇನ್ನಿತ ಎನ್ನ ವ್ಲಾಗ್ ದಾದ ಪಂಡ, ಯಾನ್ ಎನ್ನ ವರ್ಕ್ ದಾದ ಪಂಡ, ಯಾನ್ ಪ್ರೊಫೆಷನಲ್ ಮೇಕಪ್ ಆರ್ಟಿಸ್ಟ್. ಸೊ ಅಂಚಂದು ಸೆಲೂನ್ ಪಾರ್ಲರ್ ದಾಲ ಇಜ್ಜಿ, ಇಲ್ಲಡೆ ಹೋಮ್ ಸರ್ವಿಸ್ ಮಲ್ಪುನು. ಎಲ್ಲ ಕಾಲ್ ಮಲ್ತಿರ್ನ ಪೋಪುನ್, ಮೇಕಪ್ ಮಲ್ಪುನ್, ಬರ್ಪುನ್. ಸೊ ಇನಿಲ ನಮಕ್ ಒಂಜಿ ಕ್ಲೈಂಟ್ ಉಲ್ಲೇರ್, ಅರೆಗ್ ದಾದನ ಬಯ್ಯಡ್ ಈವ್ನಿಂಗ್ ಪ್ರೋಗ್ರಾಮ್ ಉಂಡುಗೆ. ಸೊ ಸಿಂಪಲ್ ಮೇಕಪ್ ಮಲ್ಪೆರೆ ಪಂತೀರ್. ಸೊ ಯಾನ್ ಮಲ್ಪುನ ಮೇಕಪ್ ನಿಕುಲ್ಲ ತೂಲೆ ಬಲ್ಲಿ. हाय।
हाय।
हेलो। क्या है? वाओ, ये क्या है? बाप रे, डर लगता है मेरे को। हाँ? स्पाइडर भी है, पूरा खतरनाक है इसमें, है ना?
जिस तरह फिर होना जुदा।
ಎಸ್, ನಿಕ್ಲ್ಡ ಒಂಜಿ ವಿಷಯ ಎಂಕ್ ಶೇರ್ ಮನ್ಪೆರೆ ಇತ್ತುಂಡು. ಕೆಲವೆರ್ ಬ್ಯೂಟಿಷಿಯನ್ ನಕ್ಲೆನ್ ಅತ್ತಂಡ ಮೇಕಪ್ ಆರ್ಟಿಸ್ಟ್ ನಕ್ಲೆನ್ ಒಂಜಿ ಎಲ್ಯ ಮಲ್ತೂಪೆರ್, ಈ ಬ್ಯೂಟಿಷಿಯನಾ ಮೇಕಪ್ ಆರ್ಟಿಸ್ಟಾ ಪಂದ್. ಏಪಲ ಅಂಚ ಮನ್ಪೆರೆ ಪೋಚಿ, ಅಕಲ್ನ ಬೇಲೆಲ ಮಲ್ಲ ಬೇಲೆನೆ. ಎನ್ನ ಪ್ರಕಾರ ಅಕುಲು ಒಂಜಿ ಟೈಪ್ ಆಫ್ ಡಾಕ್ಟರ್ ನಕುಲೆಕ. ಡಾಕ್ಟರ್ ನಕುಲು ಇಂಚ ಪೇಷಂಟ್ ಒಂಜಿ ಹುಷಾರ್ ಮಲ್ತ್ ಕಡಪುಡುವೆರತೆ. ಸೊ ಬ್ಯೂಟಿಷಿಯನ್ ದಕುಲ್ಲ ಅಂಚೆನೆ, ಒಂಜಿ ಪೊಣ್ಣಾವಡ್ ಒಂಜಿ ಆಣಾವಡ್ ಅಕುಲ್ನ ಒಂಜಿ ಪಾರ್ಲರ್ದ ಉಲಾಯಿ ಪೋದು ಪಿದಯಿ ಬನ್ನಗ ಏತ್ ಪೊರ್ಲು ತೋಜುವೆರತೆ. ಸೊ ಮೇಕಪ್ ಡ್ಲ ಏತ್ ಪೊರ್ಲು ತೋಜುವೆರ್. ಒಂಜಿ ಮದಿಮೆ ಆವಡಂಡ ಮದಿಮಲೆನ್ ಒಂಜಿ ರೆಡಿ ಮನ್ಪೆರೆ ಅತ್ತ್ಂಡ ಮದಿಮಲ್ ಒಂಜಿ ಪೊರ್ಲು ಆವಡಂಡಲ ಅಲ್ಪ ಮೇಕಪ್ ಆರ್ಟಿಸ್ಟ್ ಬೋಡೆ ಅತೆ. ಸೊ ಅಕ್ಲೆಗ್ಲ ಅಂಚೆನೆ ರೆಸ್ಪೆಕ್ಟ್ ಕೊರ್ಲೆ, ಮಾತ ಬೇಲೆಗ್ಲ ಒಂಜಿ ಗೌರವ ಕೊರೊಡು.
ಹ್ಮ್.
ತುಲೆ ಫೈನಲಿ ಬಾಲೆಲೆ ನನ್ ಬುಡ್ಜಿ ತುಲೆ. ಮೇಕಪ್ ಬೋರ್ಡ್ಗೆ ಮೇಕಪ್ ಬಾಬು ಮೇಕಪ್ ಬೋರ್ಡೆ ಬೋರ್ಡು ಬೋರ್ಡು ಮೇಕಪ್ ಅರ್ಥಾಂಡಿರಿ ತುಳು. ಸ್ವೀಟಿ, ಕೈಸೆ ಲಗಾ ಮೇಕಪ್?
ಹ್ಮ್. ಮೇಕಪ್ ಬಾರಿ ಶೋಕಾತಿಂಡ್.
Hmm, thank you.
Thank you.
ಎಸ್, ಇನಿತ ಎನ್ನ ವ್ಲಾಗ್ ನಿಕ್ಲೆಗ್ ಇಷ್ಟ ಆತನ್ ಪಂದ್ ಎನ್ನುವೆ. ಎನ್ನ ಮಾತ ವೀಡಿಯೋಸುಗ್ಲ ನಿಕುಲು ಕಮೆಂಟ್ ಮನ್ಪುಲೆ, ಅಂಚೆನೆ ಎನ್ನ ವ್ಲಾಗ್ಗ್ ಲೈಕ್ ಕೊರ್ದು ಶೇರ್ ಮನ್ಪುಲೆ, ಎನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮನ್ಪುಲೆ, ಇಂಚೆನೆ ಮಸ್ತ್ ಮಸ್ತ್ ಸಪೋರ್ಟ್ ಮನ್ಪುಲೆ. Thank you so much.